ಕನ್ನಡದ reality show Bigg Boss season ಹನ್ನೊಂದರ ಸ್ಪರ್ಧಿ ಧನರಾಜ ಆಚಾರ್ಯ ನಿನ್ನೆ ಸಂಜೆ ಹುಟ್ಟೂರು ಪುತ್ತೂರಿಗೆ ಆಗಮಿಸಿದ್ದಾರೆ. ಮೊದಲಿಗೆ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನ ಪಡೆದಿದ್ದಾರೆ. ಖಾಸಗಿ ವಾಹಿನಿಯ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಸುಮಾರು ಹದಿನಾರು ವಾರಗಳ ಕಾಲ ಉಳಿದುಕೊಂಡು ಕೊನೆಯ ಹಂತದಲ್ಲಿ ಹೊರಬಂದಿದ್ರು. ಬಹಳಷ್ಟು ಅಭಿಮಾನಿಗಳನ್ನ ತನ್ನ ಡೈಲಾಗ್ಗಳ ಮೂಲಕವೇ ಮನರಂಜಿಸ್ತಾ ಇದ್ರು. ಬಿಗ್ ಬಾಸ್ ಮನೆಯಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಡೈಲಾಗ್ ಹೇಳಿ ಎಲ್ಲಾ ಸ್ಪರ್ಧಿಗಳ ಮನಸ್ಸನ್ನ ಗೆದ್ದುಕೊಂಡಿದ್ರು. ವೀಕ್ಷಕರ ಮನಸ್ಸನ್ನ ಗೆದ್ದುಕೊಂಡು ಹದಿನಾರನೇ ವಾರದವರೆಗೆ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿದ್ರು. ತಮಗೆ ಅನಿಸಿದ್ದನ್ನ ನೇರವಾಗಿ ಹೇಳುವಂತಹ ಮೂಲಕ ಕಿಚ್ಚ ಸುದೀಪ್ ಅವರ ಚಪ್ಪಾಳೆ ಕೂಡ ಗಿಟ್ಟಿಸಿಕೊಂಡಿದ್ರು. ಧನರಾಜ್ ಅವರ ಆಸೆ ಪಟ್ಟಂತೆ ಅವರ ಕುಟುಂಬಸ್ಥರು, ಮುಖ್ಯವಾಗಿ ಅವರ ಮಗಳು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಖುಷಿಯನ್ನ ದುಪ್ಪಟ್ಟು ಮಾಡಿದ್ರು. ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ದೋಸ್ತಂಗೆ ಆಯ್ತು ಮೋಸ ಅಂತ ಹನುಮಂತ ಅವರ ಜೊತೆಗೆ ಓಡಾಡಿಕೊಂಡಿದ್ದ ಧನರಾಜ್ ಆಚಾರ್ಯ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕ ನೇರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಬಳಿಕ ಅನಂತಾಡಿ ಕೋಡಾಜಿಯ ತನ್ನ ಮನೆಗೆ ತೆರಳಿದ್ದಾರೆ. ಧನರಾಜ್ ಅವರನ್ನ ಪುತ್ತೂರು ಮಹಾಲಿಂಗೇಶ್ವರ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಭಿನಂದಿಸಿದ್ರು. ಈ ಸಂದರ್ಭ ಧನರಾಜ್ ಆಚಾರ್ಯ ಅವರ ತಂದೆ, ಸಹೋದರಿ ಮತ್ತು ಚಿಕ್ಕಪ್ಪ ಮತ್ತು ಅವರ ಆಪ್ತ ಬಳಗದವರು ಜೊತೆಗಿದ್ರು. ಇನ್ನು ಬಿಗ್ ಬಾಸ್ ನಿಂದ ಹೊರಬಂದ ಬಳಿಕ ಹಲವಾರು ಆಫರ್ಗಳು ಹೊರಬಂದಿದೆ ಅಂತ ಮಾಧ್ಯಮಕ್ಕೆ ಹೇಳಿಕೆಯನ್ನ ನೀಡಿದ್ದಾರೆ. ಸಿನಿಮಾ ಸೇರಿದಂತೆ ಧಾರಾವಾಹಿ ಹಾಗೂ ರಿಯಾಲಿಟಿ ಶೋಗಳಿಂದ ಈಗಾಗಲೇ ಆಫರ್ಗಳು ಲಭಿಸಿವೆ ಎಂದ್ರು. ಇನ್ನು ಬಿಗ್ ಬಾಸ್ ಅಂತಿಮ ಹಂತದಲ್ಲಿದ್ದು ನಮ್ ದೋಸ್ತ ಹನುಮಂತ ಗೆಲ್ತಾನೆ ಅನ್ನೋ ನಂಬಿಕೆ ಇದೆ ಅಂತ ಪುನರುಚ್ಚರಿಸಿದ್ರು.
ಬಾಸ್ ಮನೆಯಲ್ಲಿ ಕಲ್ತಿದ್ದು ಆ ಕಾನ್ಫಿಡೆನ್ಸ್ನಿಂದಲೇ ಆಟಾಡಿ ಈ ಕೊನೆ ವಾರದಲ್ಲಿ ಏನಿದೆ ಎಲ್ಲ ಟಾಸ್ಕಲ್ಲೂ ತುಂಬ ಚೆನ್ನಾಗಿ ನನ್ನ ಎಫರ್ಟ್ ಕೊಟ್ಟು ನನಗೇನು ಆ ಮಿಡ್ ವೀಕ್ ಎಲಿಮಿನೇಷನಿಂದ ಪಾರಾಗಬೇಕು ಅದಕ್ಕೆ ಅಂತಲೇ ನಾನು ಆ ಟಾಸ್ಕನ್ನ ಆಡ ಆಟ ಆಡಿ ಅದಕ್ಕೆ ನನಗೆ ಮೊದಲನೇ ಇನ್ಸ್ಪಿರೇಷನ್ ನನ್ನ ದೋಸ್ತ. ಫಿನಾಲೆ ಟಿಕೆಟು ತಗೊಂಡಾಗ ಸುದೀಪ್ ಸರ್ ಕೇಳ್ತಾರೆ, ನಿಮ್ಮ ದೋಸ್ತ ಹೋದ ನಿಮ್ಗೆ ಖುಷಿನಾ? ಖುಷಿ ಸರ್ ಅಂತ. ಖುಷಿ ಆಗುತ್ತಾ ಧನ್ರಾಜ್? ಆಗಲಿ ಆಗಲಿ ಅಂತ ಅಂದರು. ಆ ಒಂದು ಮಾತು ಏನಿದೆ ಅದು ನನಗೆ ತುಂಬ ಇನ್ಸ್ಪೈರ್ ಆಗಿತ್ತು. ಅಂದರೆ ಅವ್ರಿಗಾಗುತ್ತೆ, ನಮಗೆ ಯಾಕಾಗಲ್ಲ, ನಾವು ಮಾಡಬೇಕು ಅಂತ ಟಾಸ್ಕ್ ಮಾಡಿದ್ದು. ಬಟ್ ಆಗಿರೋ ಒಂದು ಸಣ್ಣ ಮಿಸ್ಟೇಕ್ ಏನಿದೆ ಅದು ನನಗೆ ಗೊತ್ತಿಲ್ಲದೆ ಆಗೋಯ್ತು. ಅದನ್ನು ನಾನು ಒಪ್ಕೊಂಡೆ. ಒಪ್ಕೊಂಡ ನಂತರ ವೀಕೆಂಡಲ್ಲಿ ರಿಸಲ್ಟ್ ಬಂದಿರೋದು ನೋಡಿ ನಿಜವಾಗ್ಲೂ ನಾನು ಆ ಟೈಮಿಗೆ ನಾನೇ ಏನು ಅಂದ್ಕೊಂಡಿದ್ದೆ ಅಂದರೆ ಹೊರಗಡೆ ತುಂಬ ನೆಗೆಟಿವ್ ಆಗಿದ್ದೀನಿ, ಆ ಕಾರಣಕ್ಕಾಗಿ ಜನರು ನನ್ನನ್ನು ತಿರಸ್ಕಾರ ಮಾಡಿದ್ದಾರೆ. ಇಷ್ಟು ವಾರದಲ್ಲಿ ನಾನು ನಡ್ಕೊಂಡು ಬಂದಿರೋ ರೀತಿಗೆ ನಾನಿಲ್ಲಿ ಹೊರಗಡೆ ನನ್ನ ಸಪೋರ್ಟ್ ಮಾಡೋರಾಗಲಿ, ನನ್ನ ಫ್ಯಾಮಿಲಿ ಆಗಲಿ, ಎಲ್ರಿಗೂ ನಾನು ತಲೆ ತಗ್ಸೋ ಥರ ಮಾಡಿದ್ದೀನಿ. ಅವರ ತಲೆ ಎತ್ತಿ ನಿಲ್ಲಿಸೋ ಹಾಗೆ ನಾನು ಜೀವನದಲ್ಲಿ ಬದುಕಬೇಕು ಅಂತಲೇ ಚಾಲೆಂಜ್ ಮಾಡಿಕೊಂಡು ಆ ಹೊರಗಡೆ ಆ ಫೀಲಲ್ಲೇ ಬರ್ತೀನಿ. ಬಟ್ ಹೊರಗಡೆ ಬಂದ ನಂತರ ಜನರು ನನ್ನ ರಿಸೀವ್ ಮಾಡಿರೋ ರೀತಿಗೆ ನಾನು ಮೂಕಸ್ತಬ್ಧನಾಗಿರ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಆಗೋಯ್ತು. ಅಷ್ಟು ಪ್ರಾಮಾಣಿಕತೆ ಇದೆ, ನೀವು ತಪ್ಪನ್ನು ಒಪ್ಪಿಕೊಂಡಿದ್ದೀರಿ, ಅದರಲ್ಲೂ ನೀವು ಗೆದ್ದಿದ್ದೀರಿ ಅನ್ನೋದನ್ನು ಹೇಳೋ ಮಾತುಗಳು ಪ್ರಾಮಾಣಿಕರಿಗೆ, ಅಂದರೆ ನಾವು ಪ್ರಾಮಾಣಿಕರಾಗಿದ್ದರೆ ಎಷ್ಟು ಪ್ರೀತಿನ ಗೆಲ್ತೀವಿ ಅನ್ನೋದಕ್ಕೆ ಉದಾಹರಣೆಯಾಗಿ ನಿಲ್ಲುತ್ತೆ. ಬಹುಶಃ ನನ್ನ ಒಂದು ಬಿಗ್ ಬಾಸ್ ಜರ್ನಿ ಎಲ್ಲೋ ಒಂದು ನೂರರಲ್ಲಿ ಮೂರು ಜನರಿಗೆ ನಾವು ಕೂಡ ಪ್ರಾಮಾಣಿಕರಾಗಿರಬೇಕು ಅಂತ ಅನ್ನಿಸ್ಬೋದು.
ಬಿಗ್ ಬಾಸ್ನಿಂದ ಯಾವುದಾದ್ರು ಆಫರ್ ಬಂತಾ?
ಇಲ್ಲಿಂದ ಸಿನಿಮಾಕ್ಕೆ ಏನಾದರೂ.
ಸಿನಿಮಾದ್ದು ಒಂದು ಅಂದರೆ ಮಾತುಕತೆಯಲ್ಲಿದೆ, ಮಾಡೋಣ ಅಂತ ಇದೆ, ಬಟ್ ಅದು ಕನ್ಫರ್ಮ್ ಆಗಿಲ್ಲ. ಸೀರಿಯಲ್ಲು ಅವಕಾಶ ಬಂತು, ಅದು ನಾನು ಸ್ವಲ್ಪ ನಿರ್ಧಾರ ಮಾಡಬೇಕು ಹೇಗೆ ಏನು ಅಂತ. ರಿಯಾಲಿಟಿ ಶೋ ಮಾಡ್ತಾಯಿದ್ದೀನಿ. ಕಲರ್ಸ್ ಕನ್ನಡದವರೇ ಮತ್ತೆ ಅವಕಾಶ ಕೊಟ್ಟಿದ್ದಾರೆ. ಕಲರ್ಸ್ ಯಾವತ್ತೂ ನಮ್ಮ ಲೈಫ್ನ ಕಲರ್ಫುಲ್ ಆಗಿಡೋದಕ್ಕೇ ನೋಡ್ತಾರೆ, ಯಾವುದೇ ಕಾರಣ. ಬಿಗ್ ಬಾಸ್ ಗಿಚ್ಚಿಗಿಲಿಗಿಲಿ ಕೂಡ ಅವರೇ ಅವಕಾಶ ಕೊಟ್ಟಿದ್ದು, ಈಗ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ನಂತರ ಬಾಯ್ಸ್ ವರ್ಸಸ್ ಗರ್ಲ್ಸ್, ಅದರಲ್ಲೂ ನಾನು ಇದ್ದೀನಿ. ತುಂಬ ಖುಷಿ ಇದೆ. ಒಂದು ಬಿಗ್ ಬಾಸ್ ಒಂದು ದೊಡ್ಡ ವೇದಿಕೆ, ಆ ವೇದಿಕೆಯ ಮುಖಾಂತರ ನಾವು ಹಲವಾರು ಜನರಿಗೆ ತಲುಪ್ತೀವಿ. ನಮ್ಮ ಕಲೆ ಏನಿದೆ ಅದು ಜನರಿಗೂ ಗೊತ್ತಾಗತ್ತೆ. ನನಗೆ ನನಗೆ ಸಿಕ್ಕಂಥ ಈ ಅವಕಾಶ, ಎಷ್ಟೋ ಸಾಮಾನ್ಯ ಪ್ರತಿಭೆಗಳು ಇರ್ತಾರೆ, ಅಂದರೆ ಅವರು ಅವಕಾಶಕ್ಕೋಸ್ಕರ ಕಾಯ್ತಿರ್ತಾರೆ. ಅವರಿಗೆಲ್ಲ ಇಂಥ ಒಂದು ದೊಡ್ಡ ವೇದಿಕೆ ಸಿಕ್ಕಿ ಅವರು ಮುಂದೆ ಬರಲಿ ಅಂತ ನಾನು ದೇವರ ಹತ್ರ ಕೇಳ್ಕೊತೇನೆ.
ಯಾರು ವಿನ್ ಆಗ್ತಾರೆ ಅಂತ
ನನಗೆ ಇಷ್ಟ ಇರೋದು, ನಾನು ದೇವ್ರ ಹತ್ರ ಕೇಳ್ಕೊಂಡಿರೋದು ನನ್ನ ದೋಸ್ತ ಹನುಮಂತಣ್ಣ ಗೆಲ್ಲಬೇಕು ಅಂತ.
ಯಾಕೆ?
ಆ ವ್ಯಕ್ತಿ ಜೊತೆ ನಾನು ಹತ್ರದಲ್ಲಿ ಇದ್ದು ಗೊತ್ತು. ಆ ವ್ಯಕ್ತಿ ತುಂಬ, ನೀವು ಕೆಲವರೆಲ್ಲ ಅನ್ ಹೇಳ್ತಾರೆ ದೋಸ್ತನಿಂದ ನಿಂಗೂ ತೊಂದರೆ ಆಯಿತು, ಅದಲ್ಲ. ಆಟ ಅಂತ ಬಂದಾಗ ಆಟ ಆಡಿದ್ದಾರೆ, ದೋಸ್ತಿ ಅಂದಾಗ ದೋಸ್ತಿ ಮಾಡಿದ್ದಾರೆ. ಆ ವ್ಯಕ್ತಿನ ನಾನು ಹತ್ರದಿಂದ ಬಲ್ಲೆ. ಹೃದಯದಲ್ಲಿ ಹನುಮಂತ ಶ್ರೀಮಂತ. ನಾನು ಅವ್ರನ್ನ ಯಾವತ್ತೂ ಬಿಟ್ಕೊಡಲ್ಲ. ಆ ವ್ಯಕ್ತಿ ಗೆದ್ದರೆ ವ್ಯಕ್ತಿತ್ವದ ಆಟ ಏನು, ಬಿಗ್ ಬಾಸ್ ಆಟ ಏನು ಹೇಳ್ತಾರೆ, ಆ ಆಟಕ್ಕೆ ಒಂದು ಆ ವ್ಯಕ್ತಿ ಗೆದ್ದರೆ ಅದಕ್ಕೊಂದು ನ್ಯಾಯ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.